Dharavada ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಪದಾಧಿಕಾರಿಗಳ ಆಯ್ಕೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ್ ಬಂಗ್ಲೆ ಹಾಗೂ ರಾಜ್ಯ ಉಪಾಧ್ಯಕ್ಷರಾದ doctor Shri S S Patil, supreme ಕೋರ್ಟ್ನ ಹಿರಿಯ ನ್ಯಾಯವಾದಿ ಶ್ರೀ ಮಂಜುನಾಥ್ ಮಾಡ್ಯಾಳ್ ಅವರ ನೇತೃತ್ವದಲ್ಲಿ ಧಾರವಾಡ ಜಿಲ್ಲಾ ಅಧ್ಯಕ್ಷರಾಗಿ ನೇಮಕಾತಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ನೇಮಕಾತಿ ಆದೇಶ ಪತ್ರವನ್ನು ಹಸ್ತಾಂತರಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಘಟನೆಯ ಧಾರವಾಡ ಜಿಲ್ಲೆಯ ಹಾಗೂ ಎಲ್ಲ ತಾಲೂಕಿನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಹಿರಿಯ ಪತ್ರಕರ್ತರು, ಕಿರಿಯ ಪತ್ರಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಎಂಎಂ ಮಜಿದಮನಿ, Kanaka Tv, Bagalkot.
ಇವತ್ತು ದೀಪದ ಬುಡದಲ್ಲಿ ಕತ್ತಲೆನ್ನುವಂತೆ ನಮ್ಮ ಜೀವನ ನಾವು ರೂಪಿಸ್ಕೊಳ್ಳೋಕೆ, ನಮ್ಮ ಶಕ್ತಿ ನಮ್ಗೆ ಏನಂತ ಕೇಳಕ್ಕೆ ನಮಗೆ ದಮ್ಮಿಲ್ಲ. ಸಂಘಟನೆಗಳಿದಾವೆ, ಎಲ್ಲ ಕಡೆ ಸಂಘಟನೆ ಇದೀವಿ. ಅಲ್ಲಿರಂತ ಮುಖಂಡರುಗಳು ಏನು ವಂಚನೆ ಮಾಡಿ ಇವತ್ತು ಹೊಂಟಿದಾರಲ್ಲ, ಇವತ್ತು ನಮ್ಮ ಪತ್ರಕರ್ತರು ಬೀದಿಯಲ್ಲಿ ಬಿದ್ದಿದ್ದೀವಿ. ಇಷ್ಟೇ ಬಿಟ್ರೆ ನಿಜವಾಗಿ ಇವತ್ತೇನು ಕೇವಲ ಮೂರೇ ವರ್ಷದಲ್ಲಿ ಹೊಂಟಿದೆಯಲ್ಲ, ಆ ಒಂದು ಇದಕ್ಕೆ ದೊಡ್ಡ ಮಟ್ಟದ ಜಯದ ಜೊತೆಗೆ ಒಂದೆರಡು.
ಹೀಗಾಗಿ ಮುಂದಿನ ದಿನಗಳಲ್ಲಿ ಬಹುಶಃ ಆ ಸ್ಥಾನವನ್ನು ಅವರಿಗೆ ಬರ್ತೈತೆ ಅಂತೇಳಿ ನಾನು ಗಮನಿಸಿದ್ದೀನಿ. ಹೀಗಾಗಿ ಅಂಥವ್ರ ಶಕ್ತಿ, ಅಂಥವ್ರ ಆಶೀರ್ವಾದ ನಮ್ಮೆಲ್ಲ ಪತ್ರಕರ್ತರು ಸಿಗ್ತಾ ಇರೋದು ನಮ್ಮೆಲ್ಲ ಸೌಭಾಗ್ಯ ಅಂತ ಹೇಳ್ತಾ ಅವ್ರಿಗೆ ಮಾತಾಡಲಿಕ್ಕೆ ಒಂದು ಸ್ವಲ್ಪ ಅವಕಾಶ ಕೊಡೋಣ, ಅವರ ಮಾತುಗಳನ್ನು ಕೇಳೋಣ. ವಿರೂಪಾಕ್ಷವ್ರು ಮಾತಾಡೋದು ಎರಡು ಮಾತಾಡ್ತಾರೆ ಇಲ್ಲ, ಇಷ್ಟು ಹೇಳಿ ಗೊತ್ತಾತಲ್ಲ ಎಲ್ಲ ಹೇಳುದು. ಈಗ ಏನಾದರೂ ಕೇಳುದಿದ್ರೆ ನೀವು ಇಲ್ಲೇ ಸಮ್ಮುಖದಾಗ ಕೇಳಬಹುದು. ನಿಮಗೆ ಏನಾದ್ರು ಸಂಶಯಗಳಿದ್ರ ಮುಂದೆ ಸಂಘಟನೆ ಆಗು ಹೋಗುಗಳ ವಿಚಾರದಲ್ಲಿ, ನಿಮ್ಮ ನಡವಳಿಕೆ ವಿಚಾರದಲ್ಲಿ, ನಿಮ್ಮ ತಾಲೂಕಿನ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಏನಾದರೂ ಸಮಸ್ಯೆಗಳಿದ್ರ ಆ ಸಮಸ್ಯೆಗಳು ಇಲ್ಲಿ ಅಧ್ಯಕ್ಷರ ಮುಂದೆ ನೀವು ಹೇಳ್.
ಒಂದು ಇದು ಮಾಡಿ, ನೀವು ರಿಕ್ವೆಸ್ಟ್ ತಯಾರು ಮಾಡಿ submit representation to the state also, central government also. ಏನೂ ಮಾಡಲಿಲ್ಲ ಅಂದ್ರೆ file writ petition state Supreme Court on behalf of the all Indian reporters. Specialisation ಬೇಕು ಅಂತ. ಯಾಕಂದ್ರೆ ಇಲ್ಲಿ ನಿಮ್ ಹೆಂಗಿದೆ, ನಿಮ್ಮ ವರ್ಕ್ ಹೆಂಗಿದೆ ಇದೆ ಅಂತಂದ್ರೆ ನಿಮ್ಗೆ ಯಾವುದೂ ವೇತನ ಇರಲ್ಲ. ಇದು ನಾನು ತಿಳ್ಕೊಂಡಂಗೆ ವೇತನ ರಹಿತವಾಗಿ ನೀವು ಸಮಾಜಕ್ಕೆ ನೀವು ತೊಡಸ್ಕೊಂಡಿದ್ದೀರಲ್ಲ, ನಿಮ್ಮ ಮೇಲೆ ಅನೇಕ ಜನ ದೃಷ್ಟಿ ಬೀಳ್ ಬೀಳ್ತಾ ಇರುತ್ತೆ. ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಅವ್ರಿಗೆ ನಮ್ಗೆ ಎಲ್ಲ ಹೊರ ಹಾಕ್ತಾರೆ ಇವರು ಅಂತಂತೇಳಿ. ನಿಮ್ಮನ್ನ ಸಹಕಾರ ಮಾಡಲ್ಲ ಅವರು, ಆದಷ್ಟು ನಿಮ್ಮನ್ನ ಹಿಂದೆ ಪ್ರಯತ್ನ ಪಡ್ತಿರ್ತಾರೆ, ನಿಮ್ಮ ಮೇಲೆ ಬೇರೆ ರೀತಿಯಲ್ಲಿ ಆಕ್ರಮಣ ಮಾಡ್ತಿರ್ತಾರೆ ಅವರು. ಸರ್ಕಾರ ಒಂದ್ ರೀತಿಯಲ್ಲಿ ಮಾಡಿದ್ರೆ ಬೇರೆಯವರು ಇನ್ನೊಂದ್ ರೀತಿ ಮಾಡ್ತಾರೆ, ಪಬ್ಲಿಕ್ ಹಾಸ್ಟಿಲಿಟಿ ಅದು ಗೌರ್ಮೆಂಟ್ ಹಾಸ್ಟಿಲಿಟಿ ಅಂತ ಹೇಳ್ತಾರೆ. ಇದಕ್ಕೆಲ್ಲ ರಕ್ಷಣೆ ಬೇಕಲ್ಲ.
ಪ್ರಶ್ನೆಗೋಸ್ಕರ ಸ್ಪೆಸಿಫಿಕ್ ಕಾನೂನು ಬೇಕು. I P C ಅಲ್ಲಿ ಎರಡು ಮೂರು ಸೆಕ್ಷನ್ ಕೊಟ್ಟರೆ ಆಗ ಉಪಯೋಗ ಇಲ್ಲ. ನಿಮಗೆ ಸ್ಪೆಸಿಫಿಕ್ ಒಂದು ರೆಗ್ಯುಲೇಟ್ ಬಾಡಿ ಆಗಬೇಕು, ಕಾನೂನು ಬೇಕು ಅದಕ್ಕೆ. ನಿಮ್ಮ ರಕ್ಷಣೆ ಮಾಡ್ತಕ್ಕಂಥ ಒಂದು ರೆಗ್ಯುಲೇಟ್ ಅಥಾರಿಟಿ ಕಾನ್ಸ್ಟಿಟ್ಯೂಟ್ ಆಗಬೇಕು. ನ್ಯಾಷನಲ್ ಲೆವೆಲ್ ಮತ್ತು state level. Press Council of India ಇದೆ, ಎನ್ ಬಿ ಎಸ್ ಸಿ ಬೇರೆ ಇದೆ, ಬ್ರಾಡ್ಕಾಸ್ಟ್ ಅದಕ್ಕೆಲ್ಲ ಅವ್ರು ಕಟ್ ಬೇರೆ ಬಿಟ್ಟರೆ ಬೇರೆ ಯಾವುದೂ ಇಲ್ಲ.